ಚಂದ್ರು, ಒಂದು ಮರ ನೋಡಿದ್ರೆ ಅದ್ರದ್ದು ಬೇರುಗಳು ಎಲ್ಲಿರುತ್ತೆ?
ಹ್ಮ್. ಹ್ಮ್. ಭೂಮಿಲಿ ಇರುತ್ತೆ,
ಭೂಮಿಲಿರುತ್ತೆ. ಆ ರೆಂಬೆ ಕೊಂಬೆಗಳು, ಎಲೆಗಳೆಲ್ಲ ಹ.
ಆಕಾಶದಲ್ಲಿ ಇರುತ್ತೆ, ಮೇಲೆ ಇರುತ್ತೆ.
ಆದ್ರೆ ಈ ವಿಶ್ವ ಅನ್ನುವಂತಹ ಮರದಲ್ಲಿ ಹೇಗಿರುತ್ತೆ ಅಂತ ಗುಂಡಪ್ಪನವ್ರ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ, ಕೇಳೋಣ.
ಹ್ಮ್, ಖಂಡಿತ.
ಪರಮಪದದಲಿ ನೋಡು ಬೇರುಗಳ್ ವ್ಯೋಮದಲಿ, ಧರೆಗಿಳಿದ ಕೊಂಬುರಂಬೆಗಳು ಬಿಳಲುಗಳು. ಚಿರಜೀವಿವೃಕ್ಷವಿದು ವಿಶ್ವಜೀವಾಶ್ವತ್ಥ, ಪರಿಕಿಸಿದರರ್ಥವನು ಮಂಕುತಿಮ್ಮ.
ಈ ವಿಶ್ವ ಅನ್ನುವಂತಹ ಒಂದು ಮರನ ನಾವು ತಗೊಂಡ್ರೆ ಅದನ್ನ ಒಂದು ಅಶ್ವತ್ಥ ಮರಕ್ಕೆ ಹೋಲಿಸ್ತಾ ಇದ್ದಾರೆ. ಅದರ ಬೇರ್ಗಳೆಲ್ಲ ಪರಮಪದದಲ್ಲಿ, ಅಂದ್ರೆ ಆ ಭಗವಂತನ ಹತ್ರ ಆಕಾಶದಲ್ಲಿ ಇರುತ್ತಂತೆ. ಆ ಅವನಿಂದ ಸೃಷ್ಟಿಯಾದಂತಹ ಈ ಜೀವಿಗಳೆಲ್ಲ ನಿರಂತರವಾಗಿ ಚಿರಂತನವಾಗಿ ಬೆಳೀತಾ ಇರುತ್ತೆ. ಅದು ಈ ಈ ವಿಶ್ವದಲ್ಲಿರುವಂತಹ ನಾವೆಲ್ಲ ಜೀವಿಗಳು, ಇಲ್ಲ ಇಲ್ಲಿರುವಂತಹ ಮರಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಇದೆಲ್ಲದೂ ಕೂಡ ಬೆಳ್ಕೊಳ್ತಾ ಬೆಳ್ಕೊಳ್ತಾ ಹೋಗುತ್ತಂತೆ. ಈ ಈ ಇದರ ಅರ್ಥವನ್ನ ನೀನು ಪರೀಕ್ಷೆ ಮಾಡೋದಕ್ಕೆ ಪ್ರಯತ್ನ ಮಾಡು, ಅನಲೈಸ್ ಮಾಡೋದಕ್ಕೆ ಪ್ರಯತ್ನ ಮಾಡು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ರೀತಿ ಇದೆ, ಆ ಬೇರುಗಳು ಯಾಕೆ ಆಕಾಶದಲ್ಲೇ ಇದೆ, ಪರಮಪದದಲ್ಲೇ ಯಾಕಿದೆ, ಈ ರೀತಿ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡು, ವಿಮರ್ಶೆ ಮಾಡು ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.